Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದುಬಿಟ್ಟು ಗದ್ದೆ ಹತ್ರ ಬಂದಿದ್ದೀವಿ. ಅದು ನಮ್ಮ ತಮ್ಮ ತಮ್ಮನ ಹೆಂಡ್ತಿ ಎಲ್ಲ ಬರ್ತಾಯಿದ್ರು, ಹಾಗಾಗಿ ನೋಡೋಣ ಬನ್ನಿ ಅಂದ್ಬಿಟ್ಟು ಕರ್ಕೊಂಬಂದರು. ಅವರು ಔಷಧಿ ಹೊಡಿಬೇಕಾಗಿತ್ತು ಮೆಣಸಿನ್ಕಾಯಿಗೆ. ನೋಡಿ ಎಲ್ಲ ಕೂತ್ಕೊಂಡಿದ್ದೀವಿ, ಮೆಣಸಿನ್ಕಾಯಿನ ಔಷಧಿ ಹೊಡಿತಾ ಇದ್ದಾರೆ. ಆಮೇಲೆ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಾ, ಹಾಗೇನೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಹಂಗಾಗಿ ಅವ್ರು ಹಂಗೂ ನಗ್ತಾ ಇದ್ದಾರೆ, ಯಾಕೆ ವೀಡಿಯೋ ಮುಖ ಎಲ್ಲ ತೋರಿಸ್ಬೇಡ ಅಂತಂದರು. ಏನೂ ಆಗಲ್ಲ ಸುಮ್ಮನಿರು ಅಂದೆ, ಆ ಕಡೆ ತಿರ್ಕೊಂಡ್ರು. ಆಮೇಲೆ ಹಂಗೇನೆ ಮೆಣ್ಸಿನ್ಕಾಯಿ ಎಲ್ಲ ನೋಡಿ ತುಂಬ ಚೆನ್ನಾಗಿ ಬೆಳೆದಿದೆ. ಇದೇನೋ ಈ ಕಡೆ ಇರೋದೆಲ್ಲ ಅದೇನೋ ಹೊಗೆ ಸೊಪ್ಪಿನ ಗಿಡ ಅಂತ ಹೇಳಿದ್ರು, ನನಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಒಟ್ಟಲ್ಲಿ ಅದನ್ನು ಬೆಳೆದಿದ್ದಾರೆ ನೋಡಿ, ಈ ಕಡೆ ಇರೋದೆಲ್ಲ ಹೊಗೆ ಸೊಪ್ಪಿನ ಗಿಡ. ಇದು ಮೆಣಸಿನ್ಕಾಯಿ. ಇದ್ರ ಮಧ್ಯೆ ಮಧ್ಯೆ ಒಂದೊಂದು ಬೀನ್ಸ್ ಗಿಡ ಹಾಕಿದ್ದಾರೆ. ಅದು ಸುಮ್ಮನೆ ಹಾಕಿದ್ರಂತೆ, ಏನೋ ಇರಲಿ ಬೀಜ ಒಂದು ಸ್ವಲ್ಪ ಇತ್ತು ಅಂದ್ಬಿಟ್ಟು ಒಂದೊಂದು ಅಲ್ಲೊಂದು ಹಾಕಿದ್ದೀವಿ. ಅದು ಏನೋ ಎಮರ್ಜೆನ್ಸಿಗೆ ಇರುತ್ತೆ ಅಂತ ಹೇಳಿದ್ರು. ಮತ್ತು ಇವರು ಅವ್ರು ನಮ್ಮ ಅಕ್ಕ ಅವರು ಅವರು ಅದೇ ಗ ಹಸುಗೆ ಹುಲ್ ಕುಯ್ಕೋತಾ ಇದ್ರು. ಹಂಗೆ ಅವ್ರು ವೀಡಿಯೋ ಮಾಡು ಅಂದ್ರೆ ಅದಕ್ಕೆ ಒಂದು ವೀಡಿಯೋ ಮಾಡಿದೆ. ಅವ್ರು ಹುಲ್ ಕುಯ್ಕೋತಾ ಇರೋದನ್ನು ನೋಡ್ಬಿಟ್ಟು ನಗ್ತಾಯಿದ್ರು. ವೀಡಿಯೋ ಏನೋ ಒಂಥರ ಅವ್ರಿಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ಯೂಟ್ಯೂಬ್ ಬಗ್ಗೆ ಎಲ್ಲ, ಏನು ಮಾಡ್ತಾಯಿದ್ಯಾ ಅಂತ ನೋಡ್ಕೊಂಡು ನಗ್ತಾಯಿದ್ರು. ಆಮೇಲೆ ವೀಡಿಯೋ ಮಾಡಿಕೊಂಡೆ, ಶಾರ್ಟ್ಸ್ಗೆ ಮಾಡಿದೆ. ಆಮೇಲೆ ಹಂಗೇನೆ ವೀಡಿಯೋ ಫುಲ್ಲು ಮಾಡಿಕೊಂಡೆ. ಇದೆಲ್ಲ ಮೆಣಸಿನ್ಕಾಯಿ ಬೀನ್ಸ್ ಇದು ನೋಡಿ ಎಷ್ಟು ಚೆನ್ನಾಗಿ, ಅಂದರೆ ಬೀನ್ಸ್ ಏನು ಜಾಸ್ತಿ ಇರಲಿಲ್ಲ, ಅಲ್ಲೊಂದು ಇಲ್ಲೊಂದಿತ್ತು. ಎಲ್ಲ ಕಿತ್ಕೋತಾ ಇದ್ದೀನಿ ನಾನೇ. ಅವರು ಔಷಧಿ ಹೊಡಿತಾ ಇದ್ರಾ, ಇವರು ಸು ನಮ್ಮ ತಮ್ಮನ ಹೆಂಡ್ತಿ ಬಂದು ಎಲ್ಪ್ ಮಾಡ್ತಾಯಿದ್ರು ಅವ್ರಿಗೆ, ನೀರು ನೀರು ತೊಗೊಂಡೋಗಿ ಕೊಡ್ತಾಯಿದ್ರು. ಅವರು ಔಷಧಿ ಹೊಡಿತಾಯಿದ್ರು ನಮ್ಮ ತಮ್ಮ. ಇದು ನಾನು ಮೆಣಸು ಇದು ಮೆಣಸಿನ್ಕಾಯಿ ಇದೆಲ್ಲ ಕಿತ್ಕೋ ಅಂತ ಹೇಳಿದ್ರು. ಔಷಧಿ ಕೈ ಆಗಿತ್ತಲ್ಲ ಅವ್ರಿಗೆ, ಅದಕ್ಕೆ ನಾನೇ ಅಲ್ಲೊಂದು ಇಲ್ಲೊಂದು ಹುಡುಕಿ ಹುಡುಕಿ ಕೀಳ್ತಾ ಇದ್ದೀನಿ. ಹಾಗಾಗಿ ಅಂದರೆ ಗಿಡ ಅಲ್ಲೊಂದು ಇಲ್ಲೊಂದು ಇತ್ತ, ಆದರೂ ನಮಗೆ ಓಡಾಡೋ ಅಭ್ಯಾಸ ಇರಲ್ವಲ್ಲ, ತುಂಬ ದಿನ ಆಗೋಗಿದೆ. ನಾವು ಜಮೀನಿಗೆಲ್ಲ ಹೋಗ್ತಿದ್ವಿ, ಆದರೆ ಈ ನಡುವೆ ಎಲ್ಲೂ ಹೋಗಲ್ವಲ್ಲ, ಮನೆ ಆಯಿತು ಕೆಲಸ ಆಯಿತು ಅಂತ ಇರ್ತಿದ್ವಿ. ಹಾಗಾಗಿ ಓಡಾಡ್ಕೊಂಬರುವೆ ಅಂದ್ಬಿಟ್ಟೆ ಕರ್ಕೊಂಡು ಹೋದರು. ಸುಮ್ಮನೆ ಒಬ್ಬಳೇ ಏನು ಮನೇಲಿ ಇರ್ತೀಯ, ಓಡಾಡ್ಕೊಂಬರುವೆ ಬಾ ಅಂದ್ಬಿಟ್ಟು. ನೋಡಿ ಇದೆಲ್ಲ ಮೆಣಸಿನ ತೋಟ, ಅದು ದೃಷ್ಟಿ ಆಗಬಾರ್ದು ಅಂತ ಗೊಂಬೆ ಮಾಡಿಟ್ಟಿದ್ದಾರೆ. ಮತ್ತು ಆ ಕಡೆ ಎಲ್ಲ ಕಬ್ಬಿದೆ ನೋಡಿ, ಕಬ್ಬು ಆ ಕಡೆ ಇನ್ನೂ ಚಿಕ್ಕ ಚಿಕ್ಕ ಕಬ್ಬು ಅದು, ದೊಡ್ಡದಾಗಿದ್ರೆ ಒಂದು ಮುರ್ಕೋತಿದ್ದೆ, ಚಿಕ್ಕ ಚಿಕ್ಕದು. ಆಮೇಲೆ ಅದು ಹೇಳ್ದಂಗೆ ಬೀನ್ಸು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಳೆದಿದೆ. ಹಂಗೆ ನಾನು ಒಂದೊಂದು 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 ಕಿತ್ಕೋತಾ ಇದ್ದೆ. ಅವ್ರು ನೋಡಿದ್ರೆ ಸಖತ್ ಖಾರ ಇದೆ ಅಂದರು. ಅದ್ರ ಜೊತೆಗೆ ನಾನು ಹೇಳ್ದಂಗೆ ಅಣಕೆ ಸೊಪ್ಪು, ಇನ್ನೇನೇನು ಸೊಪ್ಪು ಸಿಕ್ಕುತ್ತೆ ಎಲ್ಲ ಕಿತ್ಕೋತಾ ಇದ್ದೆ. ಕಿತ್ಕೊಂಡು ಆಮೇಲೆ ಹಂಗೆ ಅವ್ರು ಆ ಕಡೆಯಿಂದ ಎಲ್ಲ ಮಾಡ್ಕೊಂಬರೋ ಅಷ್ಟರಲ್ಲಿ ನಾನು ಈ ಕಡೆ ಅಲ್ಲೊಂದು ಇಲ್ಲೊಂದು ಕಿತ್ಕೊಂಡು ಓಡಾಡ್ಕೊಂಡು, ಆಮೇಲೆ ನೆಟ್ವರ್ಕ್ ಇಲ್ಲ ಆ ಕಡೆ, ಸುಮ್ಮನೆ ವೀಡಿಯೋ ಮಾಡ್ಕೋತಾ ನಿಂತಿದ್ದೆ. ಆ ಕಡೆ ಹೋಗೋದು ಈ ಕಡೆ ಬರೋದು, ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನೇನು ಮಾತಾಡೋಕ್ಕೂ ಆಗಲ್ಲ. ಅವ್ರ ಪಾಡ್ಗೆ ಅವ್ರ ಕೆಲಸಗಳು ಮಾಡ್ತಾಯಿದ್ರು. ಅವರು ನೀರು ಬೇರೆ ಕಡೆಯಿಂದ ತೊಗೊಂಬರ್ಬೇಕು ಕಾವಲಿಯಿಂದ, ಮೇಲ್ಗಡೆ ಎಲ್ಲ ನೀರಿಲ್ಲ ಔಷಧಿ ಹೊಡಿಯೋಕ್ಕೆ. ಅವರು ಬಿಂದಿಗೆಯಲ್ಲಿ ನೀರು ತೊಗೊಂಬಂದು ಕೊಡ್ತಾಯಿದ್ರು ನಮ್ಮ ತಮ್ಮನ ಹೆಂಡ್ತಿ, ಅವರು ನಮ್ಮ ತಮ್ಮ ಔಷಧಿ ಹೊಡಿತಾಯಿದ್ರು ಮೆಣಸಿನ್ಕಾಯಿಗೆಲ್ಲ. ಆಮೇಲೆ ನೋಡಿ ಎಲ್ಲ ಹೊಡಿತಾಯಿದ್ರು, ಅವರು ತಗೊಬಂದು ಕೊಡೋದು, ಅವರು ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಹೊಡಿಯೋದು. ಹಂಗೆ ಒಂದೊಂದು ಸಾಲ್ಗೂ ಹೋಗಿ ಹೋಗಿ ಬಂದು ಹೊಡಿಬೇಕು. ಅಯ್ಯಪ್ಪ ನನಗಂತೂ ಇದೇನಪ್ಪ ಅಲ್ಲಿಂದ ಹೊಡ್ಕೊಬರೋಕೆ ಇನ್ನೂ ಎಷ್ಟೊತ್ತಾಗುತ್ತೋ ಅನ್ನೋದು ಟೆನ್ಷನ್ ಆಗ್ಬಿಟ್ಟಿತ್ತು.
ಆಮೇಲೆ ಹೊಡೆದಾದ್ಮೇಲೆ ಹಂಗೂ ಅಷ್ಟು ತುಂಬ ಹೊತ್ತೇ ಆಯಿತು. ನಾನು ಹೋಗಿ ಅಲ್ಲಲ್ಲೇ ಕೂತ್ಕೊಂಡಿದ್ದೆ. ಒಂದಷ್ಟು ಸೊಪ್ಪು, ಮೆಣಸಿನ್ಕಾಯಿ, ಬೀನ್ಸು ಎಲ್ಲ ಕಿತ್ಕೊಳ್ಳೋದು, ಸುಮ್ಮನೆ ವೀಡಿಯೋ ಮಾಡಿಕೊಂಡು ಕೂತ್ಕೊಂಡಿದ್ದೆ. ನೋಡಿ ಈ ಕಡೆ ಎಲ್ಲ ನೋಡ್ತಾಯಿದ್ರೆ ಆ ಕಡೆ ಎಲ್ಲ ಕಬ್ಬಿತ್ತು, ಈ ಕಡೆ ಎಲ್ಲ ಅದೇನೋ ಹೊಗೆ ಸೊಪ್ಪಿನ ಗಿಡ ಅಂತೆ ಇತ್ತು. ಆಮೇಲೆ ಮತ್ತೆ ಅದೆಲ್ಲೋ ಬಾ, ಅದೇ ಸೌತೆಕಾಯಿ ಐತೆ ನೋಡೋಣ ಅಂದರೆ ಎಲ್ಲ ಕಿತ್ಕೊಂಡು ಪಾಳು ಬಿದ್ದೋಗಿದೆ. ಇದ್ರದ್ದು ಕಿತ್ಕೊಳ್ಳೋದಾ ಬಾ ಅಂದ್ಬಿಟ್ಟು ಕರೆದ್ರು, ಹೋಗ್ತಾಯಿದ್ದೀನಿ. ಅವ್ರು ಮುಂದೆ ಹೋದರು, ನಾನು ಹಿಂದೆ ಹೋದೆ. ನೋಡೋಣ ಇದ್ದರೆ ಕಿತ್ಕೊಂಬರೋಣ ಅಂತ. ಅಲ್ಲೇನು ಇರಲಿಲ್ಲ, ಎಲ್ಲ ಒಂದೋ ಎರಡು ಮೂರು ಒಂದು ಎರಡು ಮೂರು ಸಿಕ್ತು ಅಂದರೆ ಎಲ್ಲ ಕೂಳೆಕಾಯಿ ಇಟ್ಟಿಟ್ಟೇ ಇತ್ತು. ಅಂದರೆ ಅಲ್ಲೇ ಒಂದೊಂದು ಕೊಳ್ತೋಗಿತ್ತು. ಆಮೇಲೆ ಒಂದೊಂದು ಊಜಿ ಅಂದರೆ ಹುಳ ಆಗ್ಬಿಟ್ಟಿತ್ತು. ಹಂಗೆ ನೋಡೋಣ ಅಂದ್ಬಿಟ್ಟೆ ಹೋದೆ. ಅವ್ರು ಇಲ್ಲೇ ಹೋಗಿ ಕಿತ್ಕೊ ಅಂತ ಹೇಳಿದ್ರು, ನೋಡು ಅಂತ. ನಾನು ಸುಮ್ಮನೆ ಒಂದು ರೌಂಡ್ ಹಾಕಿದೆ ಹಂಗೆ. ನೋಡಿ ಗಿಡ ಇಷ್ಟಿಟ್ಟೆ ಇಟ್ಟಿಟ್ಟೆ ಇದೆ, ಎಲ್ಲ ಕಿತ್ಕೊಂಡು ಪಾಳು ಬಿದ್ದಿದೆ. ಇದ್ದರೆ ಕಿತ್ಕೊಳ್ಳೋಣ ಅಂತ ಹೋದೆ, ಒಂದು ಎರಡು ಮೂರು ಸಿಕ್ತು ಅಷ್ಟೇ, ಏನು ಜಾಸ್ತಿ ಸಿಕ್ಕಿಲ್ಲ. ಆಮೇಲೆ ಅದು ಚೆನ್ನಾಗೂ ಇರಲಿಲ್ಲ. ಅಲ್ಲೊಂದು ಇಲ್ಲೊಂದು ಕಿತ್ಕೊಂಡೆ. ಅವ್ರು ನಮ್ಮ ಅಕ್ಕವ್ರು ಅಲ್ಲೇ ಇದ್ದರು, ಹಸು ಮೇಯಿಸ್ತಾಯಿದ್ರು. ನೋಡಿ ಅದೇ ಸೌತೆಕಾಯಿ ಇಟ್ಟಿಟ್ಟೇ ಐತೆ, ಅದು ಕೂಳೆಕಾಯಿ ಕಿತ್ಕೊಂಡು ಅವರು ಬಂದರು, ತಗೋ ಚೆನ್ನಾಗಿರಲ್ಲ, ಹುಳ ಬಿದ್ದುಬಿಟ್ಟಿರುತ್ತೆ, ನೋಡ್ಕೊಂಡು ತಗೋ ಹಾಗೆ ಹೀಗೆ ಅಂತ ಹೇಳಿ ಹೇಳ್ತಾಯಿದ್ರು. ನಾನಿಲ್ಲ ನೋಡಿ ಚೆನ್ನಾಗಿರಲ್ವ ಇದು ಅಂತ ತೋರಿಸ್ದೆ ಅವ್ರಿಗೆ. ಇಲ್ಲ ಒಳಗಡೆನೇ ಹುಳ ಆಗ್ಬಿಟ್ಟಿರುತ್ತೆ, ಊಜಿ ಒಳಗೆ ಹೊಡೆದ್ಬಿಟ್ಟಿರುತ್ತೆ, ನೋಡ್ಕೊಂಡು ಕಿತ್ಕೋ ಅಂತ ಹೇಳ್ತಾಯಿದ್ರು. ಅವರು ಕಿತ್ತು ಕಿತ್ತು ಕೊಟ್ಟರು, ಆದರೆ ಅದು ಒಂದು ನಾಲ್ಕೈದೇ ಸಿಕ್ಕಿದ್ದು. ನನಗೆ ಅದು ಯಾಕೋ ತಿನ್ನೋಕ್ಕೂ ನೋಡಿದ್ರು ಒಂಥರ ಹುಳ ಬಿದ್ದುಬಿಟ್ಟಿರೋ ಥರ ಇತ್ತಲ್ಲ, ನಂಗೆ ತಿನ್ನೋಕ್ಕೂ ಮನ್ಸು ಬರಲಿಲ್ಲ, ತಗೊಂಡೆ. ಆದರೆ ಮನೇಲಿ ಹೋದ್ಮೇಲೆ ಹುಡುಗರೇ ತಿನ್ಕೊಂಡು ಖಾಲಿ ಮಾಡಿದ್ರು, ನಾನು ತಗೊಂಡು ಬರಲಿಲ್ಲ ಮನೆಗೆ. ಆಮೇಲೆ ಅಲ್ಲೆಲ್ಲ ಕಿತ್ಕೊಂಡು ಓಡಾಡಿಕೊಂಡು ಅವರೆಲ್ಲ ಹಸು ಮೇಯಿಸ್ಕೊಂಡು ಅವರೇ ನೋಡಿ ನೋಡಿ ಕಿತ್ತು ಕಿತ್ತು ಕೊಟ್ಟರು, ತಗೊಂಡೆ. ಅದು ಹೇಳಿದ್ನಲ್ಲ ಒಂದು ನಾಲ್ಕೈದು ಸಿಕ್ತು, ತಗೊಂಡು ಅದು ಎಲ್ಲ ಒಂಥರ ಆಗ್ಬಿಟ್ಟಿತ್ತಾ, ಅಂದರೆ ಹೂ ಕೂಳೆಕಾಯಿ ಅಲ್ವಾ, ಇಟ್ಟಿಟ್ಟೇ ಇತ್ತು. ಆಮೇಲೆ ಊಜಿ ಹೊಡೆದ್ಬಿಟ್ಟಿತ್ತು, ಚೆನ್ನಾಗಿರಲಿಲ್ಲ ಅಷ್ಟು ಸೌತೆಕಾಯಿ. ಆಮೇಲೆ ಮತ್ತೆ ಸರಿ ಅಂದ್ಬಿಟ್ಟು ಇನ್ನು ಆ ಕಡೆ ನೋಡೋಣ ಅಂತ ಎಲ್ಲ ಆ ಕಡೆ ಈ ಕಡೆ ನಿಂತ್ಕೊಂಡು ನೋಡಿದೆ, ಎಲ್ಲೂ ಇಲ್ಲ, ಎಲ್ಲ ಕೂಳೆಕಾಯಿ, ಅದೇ ಗಿಡ ಎಲ್ಲ ಒಣಗೋಕೆ ನಿಂತೈತೆ. ಇರೋದು ಕಿತ್ಕೊಂಡು ಆಮೇಲೆ ಬಂದ್ವಿ. ಬಂದಮೇಲೆ ಅಲ್ಲೆಲ್ಲ ಹಂಗೆ ಒಂಥರ ನೋಡೋಕೆ ಒಂಥರ ಚೆನ್ನಾಗಿತ್ತು. ನಾವು ಹೋದಾಗ ತಂಪಾಗಿತ್ತಾ, ಗಾಳಿ ಬೀಸ್ತಾಯಿದ್ರೆ ತಣ್ಣಗಾಗ್ತಿತ್ತು. ಆದರೆ ಬಿಸ್ಲಲ್ಲಿ ಮಾತ್ರ ಐದು ನಿಮಿಷನೂ ಕೂತ್ಕೊಳ್ಳೋಕ್ಕಾಗಲ್ಲ. ನಾವು ಬಿಸ್ಲಿಗೆ ಹೋಗಿ ಅಭ್ಯಾಸ ತಪ್ಪಾಗಿರೋದ್ರಿಂದ ಬಿಸಿಲು ಅಂದರೆ ಸಾಕು ಹಬೆ ಹೊಡಿತಾ ಇತ್ತು, ಸೆಕೆ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಅಲ್ಲೆಲ್ಲ ಕಿತ್ಕೊಂಡು ಆಮೇಲೆ ರೆಡಿ ಮಾಡ್ಕೊಂಡು ಬಂದ್ವಿ. ಆಮೇಲೆ ಅಲ್ಲಿ ಕಾಲುವೆ ಹತ್ರ ಬಂದ್ವಿ. ಅವರು ಅದೇ ಅಲ್ಲಿ ಕಾಲುವೆ ಹತ್ರ ನೀರು ಹೋಗ್ತಾಯಿತ್ತು, ಕೈಕಾಲು ತೊಳ್ಕೊಬೇಕು ಅಂದರು. ಹೆಂಗಿರೋ ಔಷಧಿ ಹೊಡೆದ್ಬಿಟ್ಟಿದ್ರಲ್ಲ, ಕೈಕಾಲು ತೊಳ್ಕೊಂಡ್ರು. ಸುಮ್ಮನೆ ನಾನು ಹಂಗೆ ವೀಡಿಯೋ ಮಾಡಿಕೊಂಡೆ. ಅಲ್ಲಿಂದ ಬರ್ತಾ ಬರ್ತಾ ಇದು ಗುಳ್ಕಾಯ್ದು ಗಿಡ ನೋಡಿದೆ. ಆ ಗುಳ್ಕಾಯ್ದು ಗಿಡ ನೋಡಿ ನನಗೆ ನೆನಪಾಯ್ತು, ಕಿತ್ಕೋತೀನಿ ಅಂದರೆ ಸರಿ ಬೆ ನಿಮ್ಮ ನಾವಂತೂ ತಿನ್ನಲ್ಲ ಅಂದರು ಅವರು. ನಾನು ತಿಂತೀವಿ ಅಂದೆ, ಕೆಸರು ಕಿತ್ಕೋಗು ಅಂದರು. ಆಮೇಲೆ ಹೋಗಿ ಒಂದಷ್ಟು ಕಿತ್ಕೊಂಡೆ. ಆ ಕಡೆ ಎಲ್ಲ ಹೋಗೋಣ ಅಂದರೆ ಗಿಡ ಅದು ಮುಳ್ಳು ಒಳಗಡೆ ಇತ್ತು, ಕಿ ಹೋಗೋಕ್ಕಾಗಲಿಲ್ಲ. ಒಂದು ಗಿಡ ಮಾತ್ರ ಈ ಕಡೆ ಇತ್ತು, ಎಲ್ಲ ಕಿತ್ಕೊಂಡು ಈ ಕಡೆ ಬಂದ್ವಿ. ಆಮೇಲೆ ಬಂದು ಎಲ್ಲ ಮುಗಿಸ್ಕೊಂಡು ನಾನು ಐದು ಆಮೇಲೆ ಇವೆಲ್ಲ ಬಂದು ಕಿತ್ಕೊಂಡು ಬಂದು.
ಫ್ರೆಂಡ್ಸ್, ಊರಿಂದ ಅದೇ ಈ ಸೊಪ್ಪು ಕಿತ್ಕೊಂಡ್ಬಂದೆ ನಾನು. ಆಲ್ರೆಡಿ ಅಲ್ಲಿ ಕೀಳ್ತಾ ಇದ್ನಲ್ಲ, ಮೆಣಸಿನ್ಕಾಯಿ, ಹಾಗೆ ಇದು ಬೆರಕ್ ಸೊಪ್ಪು, ಇದು ಗಣಕೆ ಸೊಪ್ಪು. ಇದಂತೂ ತುಂಬಾ ಒಳ್ಳೆಯದು. ಇದು ಬಾಣಂತಿಯರಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಜಾಸ್ತಿ ಬಾಣಂತಿಯರಿಗೆ ಬಜ್ಜಿ ಅಂತ ಅದೇ ಮೊಸಪ್ಪು ಮಾಡಿಕೊಡ್ತಾರೆ ಗಟ್ಟಿಯಾಗಿ. ಇದನ್ನು ತಿನ್ನೋ ತಿನ್ನೋದ್ರಿಂದ ಮಕ್ಳಿಗೆ ಹಾಲು ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇದರಲ್ಲಿ ಕಾಯಿ ಬರುತ್ತೆ, ಅದು ಇಷ್ಟೇ ತೋರಿಸ್ತೀವಿ, ಈ ಕಡೆ ಇದೆ. ಇಷ್ಟೇ ಎಷ್ಟು ಸಿಕ್ತು. ಈಗ ಇದು ಗಣಕೆಕಾಯಿ ಅಂತಾರೆ ಇದನ್ನ. ಈ ಗಣಕೆಕಾಯಲ್ಲಿ ಗೊಜ್ಜು ಥರ ಮಾಡ್ತಾರೆ. ನಾನು ಇದು ಮಾಡಿ ತೋರಿಸ್ತೀನಿ. ಇಷ್ಟೇ ಎಷ್ಟಿದೆ ಅದು ತೆಗ್ದೆ ಇರಲಿ ಅಂದ್ಬಿಟ್ಟು. ಇದು ಕೆಮ್ಮಲ್ಗೆ ತುಂಬಾ ಒಳ್ಳೆಯದು. ಇದು ಹಣ್ಣಾದ್ಮೇಲೆ ತಿಂತಾರೆ, ಕಪ್ಪಗಾಗ್ಬಿಡುತ್ತೆ ಹಣ್ಣು. ಚೆನ್ನಾಗಿರುತ್ತೆ, ತಿನ್ಬೋದು. ಹಾಗೇನೆ ಮಕ್ಕಳಿಗೆಲ್ಲ ಕಿತ್ಕೊಡ್ತಾ ಇರ್ತಾರೆ. ಆದರೆ ಇದು ಕಾಯಿನೂ ತಿನ್ಬೋದು, ಯಾವುದೇ ಹೇಳಿಲ್ಲ ಹಂಗೆ ತಿನ್ನೋಕ್ಕಾಗಲ್ಲ. ಇದನ್ನು ನಾವು ಗೊಜ್ಜು ಥರ ಮಾಡ್ಕೋಬೋದು. ನಮ್ಮಮ್ಮ ಇದನ್ನು ಒಣಗಿಸಿ ಗದ್ದೆ ಕಡೆ ಹೋದ್ರೆ ತಂದು ಎಲ್ಲನೂ ಕಿತ್ಕೊಂಬಂದು ಕಿತ್ಕೊಂಬಂದು ಹಿಂಗೆ ಇಟ್ಟು ಒಣಗಿಸಿ ಆಮೇಲೆ ನಮಗೆ ಕೊಟ್ಟು ಕಳಿಸ್ತಾಯಿದ್ರು. ಆ ಒಣಗಿರೋದನ್ನು ನಾವು ಗೊಜ್ಜಿಗೆ ಪುಡಿ ಥರ ಮಾಡಿ ಹಾಕೋತಿದ್ವಿ. ಎಣ್ಣೆಲಿ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕ್ಕೊಂಡು ಸಾಂಬಾರು ಮಾಡ್ಕೋತಾ ಇದ್ವಿ, ಗೊಜ್ಜು ಥರ ಚೆನ್ನಾಗಿರ್ತಿತ್ತು. ಇದು ಬಂದ್ಬಿಟ್ಟು ಗುಳ್ಕಾಯಿ ಅಂತೀವಿ ನಮ್ಮ ಕಡೆ, ಅದೊಂದು ಅಲ್ಲೇ ಸಿ ಕಿತ್ಕೊಂಡಲ್ಲ ಅದೇ ಇದು ಚೆನ್ನಾಗಿದೆ. ಇದನ್ನು ಅಷ್ಟೇ ಬಿ ಪಿ ಶುಗರ್ಗೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ಕಿತ್ಕೊಂಬಂದೆ. ಇದು ನನ್ನ ತಂಗಿ ತುಂಬ ಕೇಳ್ತಾ ಇರ್ತಾಳೆ, ಹಾಗಾಗಿ ನನಗೂ ತುಂಬ ಇಷ್ಟ. ಇದು ಬೇಳೆ ಸಾರಿಗೆ ಹಾಕ್ಬೋದು, ಗೊಜ್ಜು ಥರ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ಎಲ್ಲ ಮಿಕ್ಸು ಸೊಪ್ಪು, ಇದು ಎಲ್ಲ ಸೊಪ್ಪು ಮಿಕ್ಸ್ ಇದೆ. ಗಣಕೆ ಸೊಪ್ಪು ಅಂದರೆ ಇದು. ಈ ಸೊಪ್ಪು ಹೇಳಿಲ್ಲ ಬಾಣಂತಿಯರಿಗೆ ತುಂಬಾ ಒಳ್ಳೆಯದು, ಕೆಮ್ಮು ಬರಲ್ಲ. ಮತ್ತು ಹೇಳಿ ಮಕ್ಳಿಗೆ ಹಾಲು ಜಾಸ್ತಿ ಬರುತ್ತೆ. ಇದನ್ನು ಮಾಡ್ಕೊಡೋದ್ರಿಂದ ಬಾಣಂತಿಯರಿಗೆ ಮಕ್ಳಿಗೆ ಹಾಲು ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಆಮೇಲೆ ಹೇಳಿದ್ರೆ ಕೆಮ್ಮಲ್ಗೆ ಒಳ್ಳೇದು, ಇದನ್ನು ಜಾಸ್ತಿ ಸಾಂಬಾರು ಯೂಸ್ ಮಾಡೋದ್ರಿಂದ ಕೆಮ್ಮು ಬರಲ್ಲ ಅಂತಲೂ ಹೇಳ್ತಾರೆ. ಓಕೆನಾ? ಇದು ಬಂದ್ಬಿಟ್ಟು ಶುಂಠಿ. ಆ ಕಡೆ ಎಲ್ಲ ತುಂಬಾ ಶುಂಠಿ ಬೆಳೆದಿದ್ರು ಅವರು. ಇದನ್ನ ಹಿಂಗೆ ಮೊಳಕೆ ಹೊಡೆದ್ಬಿಟ್ಟಿದೆ. ಇದನ್ನ ಮಣ್ಣೊಳಗೆ ಹಾಕಿ ಊತಾಕು, ಬೆಳೀತಾ ಇರುತ್ತೆ. ನೀವು ಬೇಕಾದ ಒಂದು ಒಂದು ಕಡೆಯಿಂದ ಒಂದು ಕಡೆ ಸ್ವಲ್ಪ ಸ್ವಲ್ಪ ಕಿತ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡೋಣ. ಹಾಗೆ ಒಂದೆರಡು ಪರಂಗಿ ಹಣ್ಣಿತ್ತು, ಕಿತ್ಕೊಂಡೆ ಒಂದೊಂದು ಅಪ್ಪಚ್ಚಿ ಆಗ್ಬಿಟ್ಟಿದೆ. ಇದೆರಡು ಸುಮಾರಾಗಿದೆ, ಬೆಳಗ್ಗೆ ಕಟ್ ಮಾಡೋಣ ಅಂದ್ಬಿಟ್ಟು. ಇದು ಹಾಲು ಹೊಟ್ಟೆಲಿ ಬೆಳಗ್ಗೆನೆ ತಿಂದರೆ ಜಂತುಗಳೆಲ್ಲ ಸಾಯ್ತವೆ ಅಂತ ಆಗಿನಿಂದನೂ ಹೇಳ್ತಾರೆ. ಅದೆಷ್ಟು ಮಟ್ಟಿಗೆ ನಿಜನೋ ಸುಳ್ಳು ನಂಗೆ ಗೊತ್ತಿಲ್ಲ. ಒಟ್ಟಲ್ಲಿ ಅಂತಾರೆ ಮಕ್ಕಳಿಗೆಲ್ಲ ಬೆಳಗ್ಗೆನೆ ಕೊಟ್ಟರೆ, ದೊಡ್ಡವರು ತಿಂದರೆ ಜಂತುಗಳೆಲ್ಲ ಸಾಯ್ತೆ ಅಂತ ಒಂದು ಇದಿದೆ. ಹಂಗಾಗಿ ಬೆಳಗ್ಗೆನೆ ತಿಂದರೆ ಒಳ್ಳೆಯದು ಪಪ್ಪಾಯ ಹಣ್ಣನ್ನ. ಮತ್ತು ಇದು ಕೊಬ್ಬರಿ, ಒಂದೆರಡು ಕೊಬ್ಬರಿ ಇತ್ತು. ಮತ್ತು ಇದು ಬಂದ್ಬಿಟ್ಟು ಮೆಣಸಿನ್ಕಾಯಿ. ಆಲ್ರೆಡಿ ನಾನು ಗಿಡಗಳೆಲ್ಲ ತೋರಿಸಿದ್ನಲ್ಲ, ಅದರಲ್ಲೇ ಕಿತ್ತಿರುವಂಥದ್ದು ನಾನು ಇಷ್ಟೇ. ಆಮೇಲೆ ತುಂಬ ಖಾರ ಇದೆಯಂತೆ ಇದು, ನೋಡ್ಕೊಂಡು ಹಾಕು ಅಂತ ಹೇಳ್ತಾಯಿದ್ರು ಅವರು. ಜಾಸ್ತಿ ಹಾಕಬೇಡಿ, ಒಂದು ಎರಡು ಮೂರು ಹಾಕೊಳ್ಳಿ, ಸಖತ್ ಖಾರ ಇದೆ ಅಂತ. ಆಮೇಲೆ ಹೇಳಿದ್ನಲ್ಲ ಬೀನಿಸ್, ಇದು ಬೀನಿಸ್ ಕಿತ್ಕೊಂಡಲ್ಲ, ಅದು ಬೀನ್ಸ್ ಇಷ್ಟೇ ಆಗಿದ್ದು ನೋಡಿ. ಅಲ್ಲಿ ಅಲ್ಲೊಂದು ಇಲ್ಲೊಂದು ಇತ್ತಲ್ಲ, ಕಿತ್ತಿದಿಷ್ಟು ಬೀನಿಸ್ ಆಗಿದೆ. ಮತ್ತು ಇದು ಬಂದ್ಬಿಟ್ಟು ಹಲಸಿನಹಣ್ಣು. ಹಲಸಿನಹಣ್ಣು ಕಟ್ ಮಾಡಿದ್ದು ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಮತ್ತು ಬರೀ ಹಣ್ಣು ಮಾತ್ರ ಕೊಟ್ಟರು. ಮತ್ತು ಇದು ಬೀಜನೂ ತೊಗೊಬಂದಿದ್ದೀನಿ, ಸಾಂಬಾರಿಗೆಲ್ಲ ಹಾಕ್ತೀವಿ ನಾವು, ಬೇಯಿಸ್ಕೊಂಡು ತಿಂತೀವಿ ಅಂದೆ. ಹಂಗಾಗಿ ಸರಿ ತಗೊಂಡೋಗಿ ಅಂತ. ಇದು ನೋಡಿ ಪಪ್ಪಾಯ ಹಣ್ಣು, ಇದು ಒಂದು ಅಪ್ಪಚ್ಚಿ ಆಗಿದೆ, ಇದೊಂದು ಫುಲ್ ಅಪ್ಪಚ್ಚಿ ಆಗ್ಬಿಟ್ಟಿದೆ ನೋಡಿ. ಬ್ಯಾಗಲ್ಲಿ ತಗೊಂಬಂದೆ. ಇದಿಷ್ಟು ಇವತ್ತು ತಂದಿರೋವಂಥ ಐಟಮ್ಸು.
ಅಲ್ಲಿಂದ ಅದೇ ಊರಿಂದ ತಂದಿರೋವಂಥ ಐಟಮ್ಸ್ ಇವೆಲ್ಲ. ಸೊಪ್ಪು, ಇವಾಗ ಸೊಪ್ಪು ಸಾಂಬಾರು ಮಾಡಬೇಕು, ನಾಳೆ ಒಂದಿನ ಇದು ಮಾಡಬೇಕು, ಒಂದಿನ ಇದು, ಹಿಂಗೆ ದಿನ ಒಂದೊಂದು ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಎತ್ತಿ ಜೋಡಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ಏನೇನು ತಂದಿದ್ದೀನಿ ಅಂತ.